ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ. Welcome back Geetha ಫ್ಯಾಮಿಲಿಗೆ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಚಾನಲನ್ನು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಒತ್ತದೆ ಮರಿಬೇಡಿ. ಪ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಒತ್ತಿದ್ರೆ ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋನೂ ನಿಮಗೆ ಬರುತ್ತೆ. ನನ್ನ ಚಾನಲಲ್ಲಿ ಕುಕ್ಕಿಂಗ್ ವೀಡಿಯೋ, ಆಮೇಲೆ daily vlogs, ಟ್ರಾವೆಲಿಂಗು ಎಲ್ಲ ಇರುತ್ತೆ. ಪ್ಲೀಸ್ ನೋಡಿಬಿಟ್ಟು ಸಪೋರ್ಟ್ ಮಾಡಿ. ಇದು ಎಲ್ಲಿ ಅಂದರೆ Nmdc ಯಲ್ಲಿರುವಂಥ ತೋರನ್ಗಲ್ಲಿದು, ತೋರನ್ಗಲ್ಲಿರುವಂಥ ಡ್ಯಾಮು. ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇಲ್ಲಿಂದ ಫಸ್ಟು ನಮ್ಮ ಅಜ್ಜಿ ಮನೆಗೆ ಹೋದ್ವಿ, ಬಳ್ಳಾರಿಯಲ್ಲಿ. ನಮ್ಮ ಅಕ್ಕ ಮನೆ ಇದು, ನಮ್ಮ ಚಿಕ್ಕಮ್ಮ ಅವ್ರ ಮನೆ ಇದು. ಅಕ್ಕ ಇದ್ದಿಲ್ಲ ಇಲ್ಲಿ. ಅಜ್ಜಿನ ಮಾತಾಡಿಸ್ಕೊಂಡು ಬರೋಣ ಅಂತೇಳ್ಬಿಟ್ಟು ಫಸ್ಟು ಬಳ್ಳಾರಿಯಲ್ಲಿ ಇವ್ರ ಮನೆಗೆ ಹೋದ್ವಿ. ಹೋಗ್ಬಿಟ್ಟು ನಮ್ಮ ಅಜ್ಜಿನ ಮಾತಾಡಿಸ್ಕೊಂಡು, ಅಜ್ಜಿಗಂತೂ ತುಂಬ ಖುಷಿ ಆಯಿತು ನಮ್ಮನ್ನೆಲ್ಲ ನೋಡಿಬಿಟ್ಟು. ಯಾರಾದರೂ ಊರಿಂದ ಬಂದ್ರೇ ಖುಷಿ ಅಲ್ವಾ. ಹೋಗಿ ಅವ್ರ ಜೊತೆಗೆಲ್ಲ ಮಾತಾಡಿಬಿಟ್ಟು ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡು, ಇವರು ನಮ್ಮ ಚಿಕ್ಕಪ್ಪ ಅವರು, ನಮ್ಮ ಅಕ್ಕ ಇದ್ದಿಲ್ಲ, ಕಾಲೇಜಲ್ಲಿ ಲೆಕ್ಚರ್ ಅವರು. ಇವರು ಚಿಕ್ಕಪ್ಪ. ಇವ್ರು ಬಂದು ಒಂದು ಸ್ವಲ್ಪ ಮಾತಾಡಿಸ್ಕೊಂಡು, ಆಮೇಲೆ ಅಜ್ಜಿ ಜೊತೆಗೆಲ್ಲ ಮಾತಾಡಿಬಿಟ್ಟು ಪ್ರೇಯರೆಲ್ಲ ಮಾಡ್ಕೊಂಡ್ಬಿಟ್ಟು, ಅಜ್ಜಿ ಹತ್ರ ಎಲ್ಲ ಬ್ಲೆಸ್ಸಿಂಗ್ ಎಲ್ಲ ಮಾಡಿಕೊಂಡು, ಅದಾದ ನಂತರ ನಮ್ಮ ದೊಡ್ಡ ಮಾಮ ಮನೆಗೆ ಹೋದ್ವಿ. ಅವ್ರಿಗೂ ಹುಷಾರಿದ್ದಿಲ್ಲ, ಹಾಗಾಗಿ ಅವ್ರು ನೋಡ್ಕೊಂಡು ಬರೋಣ ಅಂತೇಳ್ಬಿಟ್ಟು ಹೋಗಿರೋದು ಬಳ್ಳಾರಿಗೆ. ಅಕ್ಕ ಇವರು ನಮ್ಮ ದೊಡ್ಡಕ್ಕ ಅವರು, ಇವ್ರು ನಮ್ಮ ಅಕ್ಕ, ನಿಮಗೆ ಗೊತ್ತಿರುವ ಹಾಗೆ ಇವ್ರು ನಮ್ಮ ದೊಡ್ಡಕ್ಕ. ನಾವು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಅಡುಗೆ ತುಂಬ ವೆರೈಟಿಯಾಗಿ ಅಡುಗೆ ಮಾಡಿದರು. ಫಸ್ಟು ಹೋಗಿದ ತಕ್ಷಣ ಜ್ಯೂಸ್ ಎಲ್ಲ ಕೊಟ್ಟರು. ಅದಾದ ನಂತರ ತುಂಬ ಅಡುಗೆ ಅಂತೂ ತುಂಬ ವೆರೈಟಿ ನೋಡ್ತಾ ಇರ್ಬೋದು. ಚಪಾತಿ, ತೊಂಡೆಕಾಯಿ ಪಲ್ಯ, ವಡ, ಮಸಾಲ ವಡ ತುಂಬ ಚೆನ್ನಾಗಿತ್ತು. ಆಮೇಲೆ mutton curry, fish curry, white rice, pulao, ಎಲ್ಲದಕ್ಕಿಂತ ಹೈಲೈಟಾಗಿ ಕಾಜು ಮಸಾಲ ಅಂತೂ ತುಂಬ ಚೆನ್ನಾಗಿತ್ತು. ಈ ರೆಸಿಪಿ ನಾನು ಅವ್ರನ್ನ ಕೇಳಿಬಿಟ್ಟು ಹಾಕ್ತೀನಿ, ಒಂದ್ಸರಿ ಟ್ರೈ ಮಾಡಿ ಹೇಗೆ ಇತ್ತಂತೂ ತುಂಬ ಚೆನ್ನಾಗಿತ್ತು ಕಾಜು ಮಸಾಲ ಅಂತೂ. ನಮ್ಮ ಮಾವರು ಇವರು, ದೊಡ್ಡ ಮಾವರು ಇವರು, ಹೈದ್ರಾಬಾದಲ್ಲಿರುವಂಥ ಮಾಮ ನಿಮ್ಗೆ ಗೊತ್ತು. ಇದು ನಮ್ಮ ಅಣ್ಣ. ಎಲ್ಲರೂ ಒಟ್ಟಿಗೆ ಕುಂತ್ಕೊಂಡ್ಬಿಟ್ಟು ಇನ್ನೇನು ಊಟ ಮಾಡಿದ್ವಿ. ಊಟ ಮಾಡಾಗಿದ್ಮೇಲೆ ಅಲ್ಲಿಂದ ನಮ್ಮ ಅಕ್ಕ ಮನೆಗೆ ಹೋಗಿದ್ವಿ. ನಮ್ಮ ಅಕ್ಕ ಮನೆಗೆ ಹೋಗಾಗಿದ್ಮೇಲೆ ಚರ್ಚಿಗೆ ಹೋದ್ವಿ. ಚರ್ಚಿಗೆ ಹೋಗ್ಬಿಟ್ಟು ಅಲ್ಲೆಲ್ಲ ಒಂದು ಸ್ವಲ್ಪ ಪ್ರೇಯರೆಲ್ಲ ಮಾಡಿಬಿಟ್ಟು, ಒಂದಿನ ಬೆಳಗ್ಗೆ ಹೋಗಿರೋದು ಬಳ್ಳಾರಿಗೆ Nmdc ಲಿಂದ. ಒಂದಿನ ಫುಲ್ ಎಲ್ಲ ಮನೆಗೆ ರೌಂಡ್ ಹಾಕ್ಬಿಟ್ಟು ಆಮೇಲೆ ನಮ್ಮ ಅಮ್ಮ ಮನೆಗೂ ಹೋಗಿದ್ವಿ. ಅಲ್ಲಿ ನಾನು ವೀಡಿಯೋ ತೆಗೆದೇ ಮರೆತ್ಬಿಟ್ಟೆ. ನಮ್ಮ ದೊಡ್ಡ ಮಾಮನ ಮಗಳು ಅವ್ರ ಮನೆಗೂ ಹೋಗಿ ಬಂದ್ವಿ. ಅಲ್ಲಿ ನಾನು ವೀಡಿಯೋ ತೆಗಲಿಲ್ಲ. ಅಲ್ಲೆಲ್ಲ ಹೋಗಿ ಬಂದಾಗಿದ್ಮೇಲೆ ನಮ್ಮಕ್ಕ ಮನೆಗೆ ಹೋಗಿ, ನಮ್ಮಕ್ಕ ಮನೇಲಿಂದ ಆಮೇಲೆ ಇವರು ನಮ್ಮಕ್ಕ, ನಮ್ಮ ಬಾವರು, ಒಂಬತ್ತು ಜನ ನಮ್ಮ ಮಾವರು ಇರೋದು. ನಮ್ಮ ಅಕ್ಕನ ಕೊಟ್ಟಿದ್ದೀವಿ ಅಲ್ವಾ, ಅವರು ಒಂಬತ್ತು ಜನ ಮಾವರು ಇರೋದು. ಅವರೆಲ್ಲ ಹೋಗ್ಬಿಟ್ಟು ಮನೆಗೆಲ್ಲ ಹೋಗಿ ಅದಾಗಿದ್ಮೇಲೆ ಚರ್ಚಿಗೆ ಹೋಗಿ, ಚರ್ಚಿನಿಂದ ಒಂದು ಸ್ವಲ್ಪ ಎಲ್ಲ ಪ್ರೇಯರೆಲ್ಲ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಇನ್ನೇನು ನೈಟು ರಿಟರ್ನ್ ಆದ್ವಿ. ಮತ್ತು ನಮ್ಮ ದೊಡ್ಡಮ್ಮ ಮನೆಗೆ ರ ನೈಟ್ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ನೈಟ್ ಎಲ್ಲ ಊಟ ಮಾಡ್ತಾ ಇರೋದು ಎಷ್ಟು ಚೆನ್ನಾಗಿ. ಎಲ್ಲರೂ ಎಲ್ಲರೂ ಇಲ್ಲೇ ಇದ್ದೀವಿ. ಎಲ್ಲರೂ ಒಟ್ಟಿಗೆ ಕುಂತು ಊಟ ಮಾಡೋದೇ ಒಂಥರ ಖುಷಿ ಅಲ್ವಾ. ಈ ಥರ ಎಷ್ಟು ಜನಕ್ಕೆ ಸಿಗುತ್ತೆ ಹೇಳಿ. ಯಾರಾದರೂ ಇದೇ ಥರ ಫ್ಯಾಮಿಲಿ ಫುಲ್ ಎಲ್ಲರೂ ಒಟ್ಟಿಗೆ ಕುಂತು ಊಟ ಮಾಡ್ತೀರಂದರೆ ಪ್ಲೀಸ್ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಅದರಲ್ಲಿ ಎಷ್ಟು ಖುಷಿ ಇರುತ್ತೆ ಅನ್ನೋದನ್ನು ಮಾತ್ರ ಕಮೆಂಟ್ ಮಾಡಿ. ಈ ಥರ ಎಲ್ಲರೂ ಒಟ್ಟಿಗೆ ಕುಂತ್ಕೊಂಡು ಊಟ ಮಾಡೋದ್ರಲ್ಲೇ ನಿಜ ಎಷ್ಟು ಖುಷಿ ಇರುತ್ತೆ ಅಲ್ವಾ. ಎಲ್ಲ ಮಕ್ಕಳು, ಅತ್ತಿಗೆ, ಅಣ್ಣ ಎಲ್ಲರೂ, ದೊಡ್ಡಮ್ಮ, ಅಕ್ಕ, ಮಾಮ ಎಲ್ಲರೂ ಕುಂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ನಾವು ಹೋಗೋಷ್ಟ್ರೊಳಗೆ ನಮ್ಮ ಅತ್ತಿಗೆ ಆಮೇಲೆ ನಮ್ಮ ಅತ್ತೆ ಮಗಳು ಎಲ್ಲ ಸೇರ್ಕೊಂಡ್ಬಿಟ್ಟು ಅಡುಗೆ ಎಲ್ಲ ಮಾಡಿದರು. ನಮ್ಮ ಮಾಮ ಫಿಶ್ ತೊಗೊಂಬಂದಿದ್ರು. ಫಿಶ್ ಕ ಫ್ರೈ, ಆಮೇಲೆ ಚಪಾತಿ, ರೈಸು, ಸಾಂಬಾರು ಎಲ್ಲ ಅಡುಗೆ ವೆರೈಟಿ ಮಾಡಿಟ್ಟಿದ್ರು. ಆ ಊಟ ಎಲ್ಲ ಮಾಡಾಗಿದ್ಮೇಲೆ ಇವರು ನಮ್ಮ ಹೈದ್ರಾಬಾದಲ್ಲಿದ್ದಾರಲ್ವ ಮಾಮ, ಅವರು ಸೂಪರಾಗಿ ಗುಲಾಬ್ ಜಾಮೂನ್ ಮಾಡ್ತಾಯಿದ್ರು. ನೋಡ್ತಾ ಇರ್ರಿ ಟೈಮ್ ಎಷ್ಟಾಗಿದೆ ಅಂತೇಳಿ. ನಾವೆಲ್ಲ ಊಟ ಮುಗಿಸಿ ಅದಾಗಿದ್ಮೇಲೆ ಹನ್ನೆರಡು ಗಂಟೆಗೆ ಜಾಮೂನ್ ಮಾಡ್ತಾರೆ. ಇದು ಇದು ಮೂರನೇ ಸರಿ ನಾವು ಅಲ್ಲಿ ಹೋದಾಗ ಹೋಗಿದ್ಮೇಲೆ ಗುಲಾಬ್ ಜಾಮೂನ್ ಮಾಡ್ತಾ ಇರೋದು. ಸೂಪರಾಗಿ ಸ್ವೀಟ್ ಮಾಡ್ತಾರೆ ನಮ್ಮಕ್ಕ. ನಮ್ಮಕ್ಕ ಎಲ್ಲ ಬಾಲ್ಸ್ ಮಾಡಿಕೊಟ್ರು ಜಾಮೂನ್ದು, ಇವರು ಫ್ರೈ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ ಗುಲಾಬ್ ಜಾಮೂನು. ಹಾಗಾಗಿ ಇವ್ರು ಬಂದಿದ್ಮೇಲೆ ಅಕ್ಕನ ಹತ್ರ ಒಂದು ಸರಿ ಮಾಡಿಸಿದ್ದು ದೊಡ್ಡಮ್ಮ, ತುಂಬ ಚೆನ್ನಾಗೇ ಮಾಡಿಸಿದ್ರು. ಎಲ್ಲರೂ ಸೇರಿಬಿಟ್ರೇ ಒಂಥರ ಖುಷಿ. ನಮ್ಮ ದೊಡ್ಡಮ್ಮಗೆ ಹುಷಾರಿಲ್ಲ ಅಂತೇಳಿ ನಾವು ಹೋಗಿರೋದು. ಇಷ್ಟೊತ್ತಾದರೂ ನಮ್ಮ ದೊಡ್ಡಮ್ಮ ಮಲಗಿಲ್ದಂಗೆ ನಮ್ಮ ಜೊತೆಗೆ ಕುಂತ್ಕೊಂಡು ಮಾತಾಡ್ತಿದ್ದಾರೆ. ಆ ಹಾಸ್ಪಿಟಲ್ಲಿರುವಂಥ ನಮ್ಮ ಮಾಮ ಅವರು, ಅವರು ನಿಮಗೆ ಗೊತ್ತಿರ್ಬೋದು. ನನ್ನ ವಿಡಿಯೋ ಎಲ್ಲರೂ ನೋಡ್ತಾ ಇದ್ದರೆ ನಾವು ಯಾರ್ಯಾರು ಅಂತ ಹೇಳ್ಬಿಟ್ಟು ನಮ್ಮ ಫ್ಯಾಮಿಲಿ ಬಗ್ಗೆ ನಿಮಗೆಲ್ಲ ಗೊತ್ತಿರುತ್ತೆ. ಆದಷ್ಟು ಒಂದು ಸ್ವಲ್ಪ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಆದಷ್ಟು ಫುಲ್ ವೀಡಿಯೋ ನೋಡಿ. ನೀವು ಫುಲ್ ವೀಡಿಯೋ ನೋಡೋದ್ರಿಂದ ನನಗೆ ತುಂಬ ಯೂಸ್ ಆಗುತ್ತೆ. ಆದಷ್ಟು ಸ್ಕಿಪ್ ಮಾಡದೆ ವೀಡಿಯೋ ನೋಡಿ. ನೋಡ್ತಾ ಇರ್ಬೋದು ಗುಲಾಬ್ ಜಾಮೂನು ಆಯಿತು, ಎಷ್ಟು ಚೆನ್ನಾಗಿದೆ ನೋಡಿ ಗುಲಾಬ್ ಜಾಮೂನು ಆಯಿತು. ಅದಾಗಿದ್ಮೇಲೆ ನೆಕ್ಸ್ಟ್ ಡೇ, ಇದು ನೆಕ್ಸ್ಟ್ ಡೇ ಒಂದು ಫಂಕ್ಷನ್ ಆಗಿದ್ದನ್ನು ನಾವು ಟಿ ವಿಯಲ್ಲಿ ಹಾಕ್ಕೊಂಬಿಟ್ಟು ಎಲ್ಲರೂ ಕುಂತ್ಕೊಂಡ್ಬಿಟ್ಟು ಮನೇಲಿ ನೋಡ್ತಾ ಇದ್ವಿ. ಇದು ನೋಡ್ತಾ ಇರ್ಬೋದು, ಇದು ಎಷ್ಟು ಖುಷಿ ಇರುತ್ತೆ. ಎಲ್ಲರೂ ಸೇರಿ ಊಟ ಮಾಡೋದು ಒಂಥರ ಖುಷಿ ಅಂದರೆ, ಎಲ್ಲರೂ ಸೇರಿ ಈ ಥರ ಒಂದು ಟಿ ವಿ ಹಾಕ್ಕೊಂಬಿಟ್ಟು ಎಲ್ಲರೂ ಒಟ್ಟಿಗೆ ಕುಂತು ನೋಡೋದು ಅದರಲ್ಲಿ ಎಷ್ಟು ಖುಷಿ ಅಲ್ವಾ. ಈ ಥರ ಎಷ್ಟು ಮನೆಯಲ್ಲಿ ನೀವು ವಿಡಿಯೋ ನೋಡ್ತೀರಾ, ಟಿ ವಿ ನೋಡ್ತೀರಾ ಎಲ್ಲರೂ ಫ್ಯಾಮಿಲಿಯ ಜೊತೆಗೆ ಕುಂತ್ಕೊಂಡ್ಬಿಟ್ಟು ಅಂತೇಳಿ ಕಮೆಂಟ್ ಮಾಡಿ. ನೋಡ್ತಾ ಇರ್ಬೋದು, ಮೊನ್ನೆ ಒಂದು ಫಂಕ್ಷನ್ದು ನಾನು ಗೆಟ್ ಟುಗೆದರ್ದು ಹಾಕಿದ್ನಲ್ವ, ಆ ಫಂಕ್ಷನ್ದು ಹಾಕ್ಕೊಂಬಿಟ್ಟು ಫೋಟೋಸು ನಾವೆಲ್ಲರೂ ಒಟ್ಟಿಗೆ ಕುಂತ್ಬಿಟ್ಟು ನೋಡ್ತಾ ಇದ್ದೀವಿ. ಇದರಲ್ಲಂತೂ ನಿಜವಾಗ್ಲೂ ತುಂಬ ಖುಷಿ. ಒಂದು ಚಿಕ್ಕ ಚಿಕ್ಕ ವಿಷಯ ಅನ್ನೋದ್ರಾಗಿಂತ ತುಂಬ ಖುಷಿ ಕೊಡೋಂಥದ್ದೇ ತುಂಬ ಜಾಸ್ತಿ. ಇದನ್ನೆಲ್ಲ ನೋಡ್ತಾ ಇದ್ದರೆ ತುಂಬ ಖುಷಿ ಆಗುತ್ತೆ. ಎಲ್ಲರೂ ಒಟ್ಟಿಗೆ ಕುಂತ್ಕೊಂಡ್ಬಿಟ್ಟು ನೋಡ್ತಾ ಇದ್ದರೆ ಅದು ಒಂಥರ ಖುಷಿ. ಒಬ್ರೊಬ್ಬರೇ ನೋಡೋದು, ಅದರಲ್ಲಿ ನಾನಿಲ್ಲ, ನಾನು ನೋಡಿ ಹೆಂಗಿದ್ದೀನಿ, ನೀನು ನೋಡಿ ಹೆಂಗಿದ್ದೀಯ ಅನ್ನೋದಕ್ಕಿಂತ ಮಾತು ಜಾಸ್ತಿ, ತುಂಬ ಖುಷಿ. ಅದಾಗಿದ್ಮೇಲೆ ಅವತ್ತು ನೈಟೇ ನಮ್ಮ ಅಕ್ಕ ಮಾಮ ಊರಿಗೆ ಹೋಗ್ತಾ ಇದ್ದಾರೆ. ಹೈದ್ರಾಬಾದಲ್ಲಿರೋದು ಅವರು. ಅವರು ಊರಿಗೆ ಹೋಗ್ತಾ ಇರಬೇಕಾದ್ರೆ ಅಲ್ಲೊಂದು ಸ್ವಲ್ಪ ನೋಡಿ ಎಲ್ಲರೂ ಬಂದು ಏನೇನು ಅವ್ರವ್ರ ಊರಿಗೆ ಎಲ್ಲರೂ ಹೋಗ್ತಾ ಇದ್ದೀವಿ.
ಎಲ್ಲ ನಾವೆಷ್ಟು ಜನ ಇದ್ದೀವೋ ಎಲ್ಲ ದೊಡ್ಡಮ್ಮಗೆ ಹುಷಾರೆಲ್ಲ ಹುಷಾರಿಲ್ಲ ಅಂತ ಹೇಳ್ಬಿಟ್ಟೆ ಹೋಗಿರೋದು ಊರಿಗೆ. ನೆಕ್ಸ್ಟ್ ಡೇ ಅಕ್ಕರೆಲ್ಲ ಹೋಗಾಗಿದ್ರಲ್ವ, ನೆಕ್ಸ್ಟು ಮಾರ್ನಿಂಗ್ ಇದು ನಮ್ಮಣ್ಣ ಇದು Nmdc ಸಿಯಲ್ಲಿ ಸೆಂಟ್ರಲ್ ಗೌರ್ಮೆಂಟಲ್ಲಿ ಕೆಲಸ ಮಾಡ್ತಿರೋದು, ಬಸ್ ಡ್ರೈವರು ನಮ್ಮಣ್ಣ ಅಲ್ಲಿ ಕೆಲಸ ಮಾಡ್ತಿರೋದು. ಇದೇ ಬಸ್ಸಲ್ಲಿ ಅವ್ರದ್ದು ಡ್ಯೂಟಿ ಇತ್ತು, ಹಾಗಾಗಿ ನಮಗೆ ಸಂಡೂರಲ್ಲಿ ನಾವು ಬಸ್ ಸೇರಬೇಕು. ನಾನು ಎನ್ ಎಮ್ ಡಿ ಇದು Nmdc ಸಿಲಿಂದ ನಾನು ದಾವಣಗೆರೆಗೆ ಬರ್ತಾ ಇರೋದು. ಅಮ್ಮರು ಮಕ್ಕಳನ್ನೆಲ್ಲ ಕರ್ಕೊಂಡು ಹೋದರು. ಇಷ್ಟೇ ಇವತ್ತಿನ ವ್ಲಾಗು. ವಿಡಿಯೋ ಏನಾದರೂ ಇಷ್ಟ ಆಯ್ತಂದರೆ ಪ್ಲೀಸ್ ಲೈಕ್ ಮಾಡಿ.